ಅಣ್ಣ ಅಣ್ಣ ಹುಟ್ಟಹಬ್ಬದಲ್ಲಿ ಇದ್ದೀನಿ, ನಾನೇ ಫೋನ್ ಮಾಡ್ತೀನಿ ಆಮೇಲಿಂದ. ದಯಣ್ಣ ಅಣ್ಣ ಸರ್ ಎಲ್ಲರೂ ಬನ್ನಿ ಈಗ. ವಾಸಣ್ಣ ಅಣ್ಣ ಇಲ್ಲಿ.
ವನ್ನ ರೋಗಿಗಳು ಬೇಗ ಗುಣಮುಖರಾಗಬೇಕು, ನಾರಾಯಣಗೌಡರಿಗೆ ಒಳ್ಳೇದಾಗಬೇಕು, ಮತ್ತೆ ನಾರಾಯಣಗೌಡರು ನಮ್ಮ ತಾಲೂಕಿನ ನಾಯಕರಾಗಿ ಸೇವೆ ಮಾಡುವಂತ ಅವಕಾಶವನ್ನ ಎಲ್ಲ ನಮ್ಮ ತಾಲೂಕಿನ ಜನತೆ ನೀಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಅವರು ಡಾಕ್ಟರ್ ಅಂಬೇಡ್ಕರ್ ಭವನ, ಆಮೇಲೆ ಜಗಜೀವನ್ ರಾಮ್ ಭವನ, ವಾಲ್ಮೀಕಿ ಭವನ ಹಾಗೂ ಕನಕ ಭವನ ಈಗ ನಿರ್ಮಾಣ ಹಂತದಲ್ಲಿದೆ. ಹಾಗೆ ಒಕ್ಕಲಿಗರ ಭವನಕ್ಕೆ ಅವರು ನಿವೇಶನವನ್ನು ಕೂಡ ಮಂಜೂರು ಮಾಡಿದರು. ಆಗಲೇ ಏನು ಈ ತಾಲೂಕಿನಲ್ಲಿ ಎಷ್ಟು ಸಮಾಜಗಳು ಜನಾಂಗಗಳಿದೆ, ಎಲ್ಲ ಜನಾಂಗಕ್ಕೂ ಒಂದು ನಿವೇಶನ ಹಾಕಬೇಕು ಅಂತೇಳಿ ಇದೇ ಸಾಧುವನಹಳ್ಳಿ ಒಂದು ಎಲ್ಲೆಯಲ್ಲಿ ಅದೊಂದು ಸ್ವಲ್ಪ ಈಗೇನೋ ಕೋರ್ಟಿಂದ ಸ್ಟೇ ಇದೆ, ಅವ್ರು ಎಲ್ಲರಿಗೂ ಕೂಡ ಮಂಜೂರು ಮಾಡಿದಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಜೊತೆಗೆ ನಮ್ಮ ತಾಲೂಕಿನಲ್ಲಿ ಅವ್ರಿಗೆ ಒಂದು ಒಂದು ಹೆಸರಿದೆ, ಆಧು ಆಧುನಿಕ ಭಗೀರಥ ಅಂತ ಹೇಳಿ. ಯಾಕೆಂದರೆ ಈ ತಾಲೂಕಿಗೆ ಮೂರು ಹೋಬಳಿ, ನಮ್ಮ ಕಸ್ಬಾ ಇರ್ಬೋದು, ಕಿಕ್ಕೇರಿ ಇರ್ಬೋದು, ಅಕ್ಕಿಹೆಬ್ಬಾಳು, ನೀರಾವರಿ ಪ್ರದೇಶಗಳು. ಆದರೆ ಸಂತೆಬಾಚಹಳ್ಳಿ, ಶೀಳನೆರೆ, ಬೂಕನಕೆರೆ ಮಳೆ ಆಧಾರಿತವಾಗಿದ್ದಂಥ ಮೂರು ಹೋಬಳಿಗೆ ಅವರು ಎರಡು ಲಿಫ್ಟ್ ಇರಿಗೇಷನ್, ಮೇಜರ್ ಆಗಿ ಲಿಫ್ಟ್ ಇರಿಗೇಷನ್ ಕಾರ್ಪೊರೇಷನಿಂದ ಒಂದು ದೊಡ್ಡದಾದಂಥ ಒಂದು ಇದನ್ನು ತಂದು ಸುಮಾರು ಇನ್ನೂರ ಅರವತ್ತೈದು ಕೋಟಿ ವೆಚ್ಚದಲ್ಲಿ ಲಿಫ್ಟ್ ಇರಿಗೇಷನ್ನ ಎಲ್ಲಿ ಬೂಕನಕೆರೆ ಮತ್ತು ಶೀಳ್ನೆರೆಗೆ ಮಾಡೋದು ಕೊಡುವಂಥ ಕೆಲಸ ಹಾಗೂ ಇನ್ನೂರ ಹನ್ನೆರಡು ಕೋಟಿಯಲ್ಲಿ ಸಂತೆಬಾಚಹಳ್ಳಿಗೆ ಮಾಡಿದಂಥ ಕೆಲಸವನ್ನು ಯಾರು ಕೂಡ ಈ ತಾಲೂಕಲ್ಲಿ ಹಿಂದೆನೂ ಕೂಡ ಮಾಡೋಕ್ಕಾಗಿರಲಿಲ್ಲ, ಮುಂದೆನೂ ಕೂಡ ಮಾಡ್ತಾರೆ ಅಂತ ನಮಗೂ ಅದು ನಮಗೆ ಮಾಡೋಕ್ಕಾಗಿರೋಕ್ಕೆ ನಮ್ಮ ಯೋಚನೆ ಮಾಡೋದಕ್ಕೂ ಸಾಧ್ಯ ಇಲ್ಲ ಅಂತ ಒಳ್ಳೆ. ಯಾಕೆಂದರೆ ಪ್ರತಿ ಇವತ್ತು ಹೇಗಾಗಿದೆ ಅಂದರೆ ಇಡೀ ತಾಲೂಕಿನಲ್ಲಿ ಎಲ್ಲ ಗ್ರಾಮಗಳಿಗೂ ನೀರಾವರಿಯ ಒಂದು ಸೌಲಭ್ಯವನ್ನು ಒದಗಿಸ್ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದೇ ಈ ಸಂದರ್ಭದಲ್ಲಿ ನಾವೆಲ್ಲ ಇವತ್ತು ಇಷ್ಟೊಂದು ಅಭಿಮಾನದಲ್ಲಿ ಅವ್ರು ಸೇರಿರೋ ಕಾರಣ ಆದರೂ ಇಷ್ಟೇ. ಯಾಕೆಂದರೆ ಅವರು ಆಧುನಿಕ ಭಗೀರಥ ಅನ್ನೋದು ಒಂದು ಹೆಸರನ್ನ ತಗೊಂಡಿರೋದ್ರಿಂದ ಅವ್ರೇನು ಸದ್ಯ ನಮ್ಮ ದಯಾನಂದ್ ಅವರು ಫೋನ್ ಮಾಡಿದ್ದಕ್ಕೆ, ಕರೆ ಕೊಟ್ಟಿದ್ದಕ್ಕೇನೆ ಇವತ್ತು ಇಷ್ಟೊಂದು ಜನ ಬಂದು ಇವತ್ತು ನಮ್ಮೆಲ್ಲರಿಗೂ ಸಂತೋಷ ಕೊಟ್ಟಿದೆ. ನಾರಾಯಣಗೌಡ್ರಿಗೆ ನಾವು ಫೋನ್ ಮುಖಾಂತರ ಮಾತಾಡ್ತಿದ್ರೆ ಅವರು ಸಂತೋಷ ಪಟ್ಟರು. ಮುಂದಿನ ದಿನಗಳಲ್ಲಿ ಅವ್ರಿಗೆ ರಾಜಕೀಯವಾಗಿ ಉಜ್ವಲ ಭವಿಷ್ಯ ಇದೆ, ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಎಲ್ಲರೂ ಕೂಡ ಇನ್ನೂ ಹಲವಾರು ನಮ್ಮ ನೀಲಕಂಠಣ್ಣಜಿ ಅವರ ಕಂಟಿನ ಕಂಠದಲ್ಲಿ ಕೇಳಬೇಕು ಅಂದರೆ ಅವರ ಬೇಕಾದ್ರೆ ಅರ್ಧ ಗಂಟೆ ಎಲ್ಲ ಒಂದು ಗಂಟೆ ಅವರು ಮಾಡಿದಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಅವ್ರು ಹೇಳ್ತಾರೆ. ಆದರೆ ಇವತ್ತಿನ ದಿನ ಯಾಕೆಂದರೆ ಇನ್ನೂ ಸಮಯವಾಗ್ತಾ ಇದೆ, ಆದರೆ ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಮುಂದಿನ ರಾಜಕೀಯ ಭವಿಷ್ಯ ಅವ್ರ ಭವಿಷ್ಯ ಉಜ್ವಲವಾಗಿರಲಿ. ಅವರಿಗೆ ಭಗವಂತ ದೇವರು ಚಾಮುಂಡೇಶ್ವರಿ ಅವಳಿಗೆ ನಾರಾಯಣಗೌಡರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಹಾಗೂ ಆಯಸ್ಸನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾವುಗಳು ಎಲ್ಲರೂ ಕೂಡ ಅವ್ರು ನಾವು ದೇವರಲ್ಲಿ
ವಸತಿ ಶಾಲೆಗಳನ್ನ ನೋಡಬೇಕು. ಇವತ್ತು ಕರ್ನಾಟಕ ರಾಜ್ಯಕ್ಕೆ ಎರಡು ವಸತಿ ಶಾಲೆ ಮಂಜೂರಾಗಿದ್ದು, ನವೋದಯ ಮಾದರಿ ಅಲ್ಪಸಂಖ್ಯಾತರ ಶಾಲೆ. ನಾರಾಯಣಗೌಡರು ಅದರಲ್ಲಿ ಎರಡರಲ್ಲಿ ಒಂದನ್ನ ಕೆ ಆರ್ ಪೇಟೆಗೆ ತಗೊಂಡ್ಬಂದ್ರು. ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣ ನಮ್ಮ ಬಡ ಮಕ್ಕಳಿಗೆ ಸಿಗಬೇಕು ಅಂತ ಆದಿಹಳ್ಳಿ ಗುಡ್ಡದ ಮೇಲೆ ಶಾಲೆಯನ್ನ ನೋಡಬಹುದು ನೀವು. ಹಾಗೆ ಜೈನಹಳ್ಳಿನಲ್ಲಿ ಅಂಬೇಡ್ಕರ್ ವಸತಿ ಶಾಲೆ, ಸಾರಂಗಿನಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಶೆಟ್ನಾಯಕನ ಕೊಪ್ಪಲಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ಈಗ ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಮಾದಾಪುರದಲ್ಲೂ ಇದೆ ವಸತಿ ಶಾಲೆ. ಇದು ಯಾವುದು ಕೂಡ ಸಿನಿಮಾ ಸೆಟ್ಟಿಂಗ್ ಅಲ್ಲ, ಇವತ್ತು ಹಾಕ್ಬಿಟ್ಟು ನಾಳೆ ಬಿಚ್ಕೊಂಡು ಹೋಗುವಂಥದ್ದಲ್ಲ. ಶಾಶ್ವತವಾಗಿ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಹೆಣ್ಣು ಮಕ್ಕಳು, ತಾಯಂದರ ಆರೋಗ್ಯ ಸಂವರ್ಧನೆಗೆ ನಾರಾಯಣಗೌಡರು ಕೊಟ್ಟಂತ ಕೊಡುಗೆ ಏನಪ್ಪಾ ಅಂದ್ರೆ ಮೂವತ್ಮೂರು ಕೋಟಿ ರೂಪಾಯಿ ವೆಚ್ಚದ ತಾಯಿ ಮಗು ಆಸ್ಪತ್ರೆ. ಇಂಥ ನೂರಾರು ಕೆಲಸಗಳನ್ನು ಮಾಡಿರುವಂತ ನಾರಾಯಣಗೌಡರ ನಾರಾಯಣಗೌಡರು ಇದ್ದಾಗ ಅವರ ಮುಖಸ್ತುತಿ ಮಾಡೋದು, ಹೊಗಳತಕ್ಕಂಥದ್ದು ಸಾಮಾನ್ಯ, ಸರ್ವೇ ಸಾಮಾನ್ಯ. ತೋರಿಸ್ಕೋಬೇಕಲ್ಲ, ನಾವೆಲ್ಲ ಬಂದೇ ಬರ್ತೀವಿ. ಇವತ್ತು ನಾರಾಯಣಗೌಡರು ಇಲ್ಲ ಇಲ್ಲಿ. ಅವರು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಶಿರಡಿ ಸಾಯಿಬಾಬನ ಆಶೀರ್ವಾದವನ್ನು ಪಡೀಲಿಕ್ಕೆ ತೀರ್ಥ ಪ್ರವಾಸವನ್ನು ಕೈಗೊಂಡಿದ್ದಾರೆ. ನಾರಾಯಣಗೌಡರ ಅನುಪಸ್ಥಿತಿನಲ್ಲಿ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ನಾರಾಯಣಗೌಡರ ನಿಜವಾದ ಅಭಿಮಾನಿಗಳು. ಇವ್ರ್ಯಾರು ಜೊಳ್ಳಲ್ಲ, ಎಲ್ಲ ಗಟ್ಟಿ ಗಟ್ಟಿ ಸಚಿವರಾಗಿ ಕೆ ಆರ್ ಪೇಟೆ ತಾಲೂಕಿನ ಇತಿಹಾಸದ ಪುಟಗಳಲ್ಲಿ ದಾಖಲಾಗುವಂತ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಏನೋ ದೇವಲೋಕೆಯಿಂದ ಗಂಗೆಯನ್ನ ಭೂಮಿಗೆ ಭಗೀರಥ ತಪಸ್ಸನ್ನ ಮಾಡಿ, ಉಗ್ರವಾದ ತಪಸ್ ಮಾಡಿ ಕರ್ಕೊಂಡ್ ಬಂದೋ, ಆ ರೀತಿನಲ್ಲಿ ನಮ್ಮ ನಾರಾಯಣಗೌಡರು ಶೀಳ್ನೆರೆ ಹೋಬಳಿ ಮತ್ತೆ ಬೂಕನಕೆರೆ ಹೋಬಳಿಯ ಕೆರೆಕಟ್ಟೆಗಳನ್ನ ತುಂಬಿಸೋದಕ್ಕೆ ಇನ್ನೂರ ಅರವತ್ತೈದು ಕೋಟಿ ರೂಪಾಯಿನ ಏತ ನೀರಾವರಿ ಯೋಜನೆ, ಹಾಗೇನೆ ಸಂತೆಬಾಚಳ್ಳಿ ಹೋಬಳಿ ಮತ್ತೆ ನಾಗಮಂಗಲ ತಾಲೂಕಿನ ಕೆಲವು ಕೆರೆಕಟ್ಟೆಗಳನ್ನ ತುಂಬಿಸೋದಕ್ಕೆ ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಗೂಡೆ ಹೊಸಳ್ಳಿ ಏತ ನೀರಾವರಿ ಯೋಜನೆ, ಹಾಗೇನೆ ನಮ್ಮ ಅಕ್ಕಿ ಹೆಬ್ಬಾಳು ಹೋಬಳಿಯ ಕೆರೆಕಟ್ಟೆಗಳನ್ನ ತುಂಬಿಸೋದಕ್ಕೆ ಮೂವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಂಗೇನಹಳ್ಳಿ ಏತ ನೀರಾವರಿ ಯೋಜನೆ. ನಾವು ಕನ್ನಂಬಾಡಿ ಕಟ್ಟೆಯನ್ನ ಕಟ್ಟಂತ ಮೈಸೂರು ಮಹಾರಾಜರನ್ನ ನೆನ್ಕೋತೀವಿ ನಾವು. ಇವತ್ತು ಮಹಾರಾಜರು ಮಾಡಿದಂತ ಕೆಲಸವನ್ನ, ಬರಡು ಭೂಮಿಗೆ ನೀರನ್ನ ತಂದ್ಕೊಟ್ಟಂತ ಭಗೀರಥ ಅಂತ ಹೇಳಿದ್ರೆ ನಮ್ಮ ನಾರಾಯಣಗೌಡರು, ನಾರಾಯಣಗೌಡರು, ನಾರಾಯಣಗೌಡರು ಅಂತ ಒಬ್ಬ ಮಹಾನುಭಾವನ ಜನ್ಮ ದಿನಾಚರಣೆ ಈ ಶುಭ ಸಂದರ್ಭದಲ್ಲಿ.